ಯಾವ ಎತ್ತಿನ ಜೋಡಿ ಹೂಡಿದ್ರು ಜಗ್ತೈತಿ. ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟು ದೊಡ್ಡ ಹೆಸರು ಮಾಡ್ಬೇಕಂದ್ರೆ ಇದಕ್ಕೆ ಭಾಳ ತಾಕತ್ತೈತಿ.
ಎಷ್ಟು ಸಣ್ಣ ವಯಸ್ಸದಾಗ ಇಂತ ಈ ಆತಿ ಜಗ್ಗಿದನ್ಕರ ಇಡೀ ಇತಿಹಾಸದಾಗ ಇಲ್ಲಿ ಎಲ್ಲಿ.
ಮುಧೋಳ ಎತ್ತ ಇದು ಐದು ಬೈಕ್ ಮಾಡಿದ್ವಿ ರೀ.
ವಯಸ್ಸು ಸಣ್ಣ ಹುಡುಗರಿಂದ ದೊಡ್ಡ ವಯಸ್ಸಾದವ್ರವರೆಗೂ ಸರ್ಜನ್ ಪಾಳೆ ಯಾವಾಗ ಬರ್ತೈತಿ ಅಂತ ಹೇಳಿ ನೋಡ್ಕೋತ ಕಾಯ್ಕೋತ ಕೂತಿರ್ತಾರೆ.
ಬಬಲಾದಿ ಅಂದ್ರ ಬೆಂಕಿ, ಆ ಬೆಂಕಿ ಹಂಗ ಜಗಾಕತ್ತಿದ್ ನಮ್ ಸರ್ಜಾ.
ಪ್ರೇಮ್ ಭಾಳ ಐತಲ್ರಿ ನೋಡ.
ಸರ್ಜಾ ಅಂದ್ರೆ ಈಗ ಎಲ್ಲೋ ಹೋದ್ರೂ ಗುರುತು ಹಿಡಿತಾರೆ.
ಹಾಂ, ಬ್ರ್ಯಾಂಡ್ ರೀ ಅದು.
ಇದು ಸೌದತ್ತಿಂತ ಹೋಲಿ ಹೋಲಿ ಗ್ರಾಮದಿಂದ ಬಂದೀವಿ.
ಹುಲಿಗಾರ ಹುಲಿ
ಹೋಲಿ ಹಾಂ.
ಇಲ್ಲಿ ಬಂದಿಂದ ಫಸ್ಟ್ನೇ ಕಣ ಎಲ್ಲಿ ಹಿಡಿತೀರಿ?
ಫಸ್ಟ್ನೇ ಕಣ ಇಲ್ಲೇ ಶಿರ್ಬೂರಿಗೆ ಹೂಡಿದ್ದೀವಿ ರೀ ಹೋದ ವರ್ಷ ನಮ್ಮ ಮನ್ಯಾನ ಹೊರೆ ಕೂಡ.
ಶಿರ್ ಶಿರ್ಬೂರು ಶಿರ್ ಶಿರ್ಬೂರು ಒಳಗೆ ಅಲ್ಲಿ ಪ್ರೈಸ್ ಮಾಡಿ Second prize.
ಹಾಂ, second second prize. ಹಾಂ, ಸೆಕೆಂಡ್.
ಅದಾದ್ಮೇಲೆ ರೀ
ಅದಾದ್ಮೇಲೆ ಮತ್ತೊಂದು ಸ್ವಲ್ಪ ದಿನ ಅದ ಹೋರಿ ಕೂಡ ಹೂಡಿದೇವ್ರಿ ಮನ್ಯಾನ ಹೋರಿ ಕೂಡ.
ಹಾಂ
ಅದು ಒಂದು ಎರಡು ಮೂರು ಕಣ ಹೂಡಿದ್ಮೇಲೆ ಕಣಬುರ್ಗಿ ನಮ್ದು ಹಿಂದೂಸ್ತಾನ್ ಇತ್ತಲ್ಲ ರೀ, ಹಿಂದೂಸ್ತಾನ್ ಹೋರಿ ಕೂಡ ಹೂಡಿದ್ವಿ.
ಹಾಂ
ಸೆಕೆಂಡ್ ಒಂದು ಪೋಟ್ಲೆ second prize
second prize ಇದು ಪ್ರೈಸ್ ಇಲ್ಲಿ ಇದಕ್ಕೆ ರೀ ಕಡಬೂರು.
ಕಣಬುರ್ಗಿ.
ಹಾಂ ಹಾಂ ಒಳ್ಳೆ ಇವನು ಜೋಡಿ ತಂದಿದ್ರಿ ಒಂದ ತಂದಿ ಎಂಟು.
ಹ್ಞೂ, ಒಂದು ವರ್ಷ ಒಂದು ಹೂಡಿದ್ವಿ. ಹ್ಞೂ, ಇದು ಒಂದೇ ಒಂಟ ತೊಗೊಂಡಿವಿ. ಹಾಂ,
ಹಾಂ, ಅದ್ರ ಮೇಲೆ ಹಿಂಕಟ್ಟ
ಅದು ಹಿಂದೂಸ್ತಾನದಿಂದ ಹೂಡಿಂದ ಕಂಟಿನ್ಯೂ ಅದ್ರ ಜೋಡಿನ.
ಕಂಟಿನ್ಯೂ ಆದಿಂದ ಜಮಖಂಡಿಗೆ ಫಸ್ಟಿಗೆ ಜಮಖಂಡಿಗೆ ಪೈಲೆ ಆತನ.
ಅದಾದ್ಮೇಲೆ ಹೊಸೂರ ಹೂಡಿದೀವಿ ರೀ, ಅಲ್ಲಿ ಮೂರು ನಂಬರ್ ಆಯ್ತು ಒಂದು ಸ್ವಲ್ಪ ಇದರಲ್ಲೇ.
ಹಾಂ
ಆಮೇಲೆ ಜಮಖಂಡಿ ಫಸ್ಟ್ ಆಯ್ತು, ಜಮಖಂಡಿ ಆಗಿಂದ ಮಳಲಿ.
ಹಾಂ ಮಳೆ
ಅದಾದ್ಮೇಲೆ ಸತತವಾಗಿ ಏಕ ಎರಡು ಜೋಡಿ ಮೇಲೆ ಪ ಫಸ್ಟ್ ಮಾಡಿ.
ಏಕ ಏಕ ಪೈಲೆ ಆಗೋದು. ಹೊಳ್ಳೆ ಅದು ಹಿಂಕಟ್ಟ ಹಿಂದೂಸ್ತಾನ ಮ
ಹಾಂ, ಹಿಂದೂಸ್ತಾನ್ ಮಾರಿದ್ದು. ಇದು ಒಂಟ ಬೇರೆ ಬೇರೆ ಕೂಡ ಪ ಪೈರಿ ಮಾಡಿ.
ಹ್ಞೂ ಬರ ಪ್ರೈಸ್ ಮಾಡ್ಕೋತ ಹಂಗೆ ಬತ್ತು ಹಳಮಾಡಿ ಮಾದ್ಯಾಗ ಮಾದೇ ಎತ್ತಿನ ಜೋಡಿ.
ಹಾಂ, ಮಾದೇ ಆಯ್ತಿನ ಜೋಡಿನೂ ನಾಲ್ಕೈದು ಕಣ ಫಸ್ಟ್ ಮಾಡಿತ್ತು, ನಾಲ್ಕೈದು ಕಣ ಅದು ಸೆಕೆಂಡ್ ಆಯಿತು.
ಹಾಂ
ಈಗ ಎಲ್ಲ ಎತ್ತಿನ ಕೂಡ ಹೂಡಿವು ಆಲ್ಮೋಸ್ಟ್.
ಹಾಂ ಹಳಮಾಡಿ
ಈಗ ಮಾಲೇಂಪುರ ಕರ್ನ ಇದ್ರ ಕೂಡ ನಾಲ್ಕು ಕಣ ಫಸ್ಟ್ ಕ ಆಗೈತಿ ಸೂರ್ಯನ ಕೂಡ.
ನಾಲ್ಕು ಹಾಂ ಹಾಂ ಈಗ ರೀ ಈಗ ಒಂಟಗೋಡಿ ರಾಮನ ಜೋಡಿ ಎಷ್ಟು ತನ ಆಗ್ತೈತೆ ಇಲ್ಲ?
ಹಾಂ ಹ್ಞೂ, ಉಂಟುಗೋಡಿ ರಾಮನ್ ಕೂಡನೂ ಎರಡು ಕಣ ಪೈಲ, ಮೂ ಮೂರು ಕಣ ಪೈಲ, ಮೂರು ಕಣ.
ಎರಡು ಮೂರು ಆತನ. ಹಾಂ ಮೂರು ಕಂಟಿನ್ಯೂ ಅದ್ರ ಜೋಡಿನೂ ಅದ್ರ ಜೋಡಿ ಹುಡಿದಾಗ ಏಕ ಪೈಲನಾಗೈತೆ.
ಹಾಂ, ಅದ್ರ ಜೋಡಿ ಹಾಂ ಪೈಲಾನಾಗಿ ಅದ್ರ ಜೋಡಿ ಹೂಡಿದಾಗ ಪೈಲಾನಾಗಿ ಮೂರು ಸಲ ಹೊಡಿವು ಪೈಲಾನ ನಾಲ್ಕು ಸಲ ಪೈಲ.
ಹಾಂ, ಈಗ ಸೂರ್ಯನ ಜೋಡಿ ಹುಡಿದಾಗೂ ನಾಲ್ಕು ಸಲ ಹೊಡೀರಿ, ನಾಲ್ಕು ಸಲ ಪೈಲನಾಗೈತೆ.
ರಾಮ ಒಂಟ್ಕೋಡಿ ರಾಮ ಕೂಡ ಮೂರು ಸಲ ಹೊಡಿವು, ಮೂರು ಸಲ ಪೈಲಾನಾಗಿ.
ಹಾಂ, ಎಷ್ಟು ಬೈಕ್ ಗೆದ್ದೈತಿ?
ಬೈಕ್ ಎಂಟು ಎಂಟು ಬೈಕ್ ಎಂಟು.
ಎಂಟು
ಮಾಜಾನ್ ಕೂಡ ನಾಲ್ಕು, ರಾಮನ್ ಕೂಡ ಎರಡು, ಮಣ್ ಸೂರ್ಯನ್ ಕೂಡ ಎರಡು, ಎಂಟು ಬೈಕ್ ಎಂಟು ಬೈಕ್.
ರಾಮನ ಎಂಟು ಬೈಕ್ ಆಯ್ತು. ಈಗ ಟೋಟಲ್ ಎಷ್ಟು ಪ್ರೈಸ್ ಮಾಡಿದಂಗೆ ಆಗ್ತದೆ?
ಇದು ಟೋಟಲ್ ಮಾಡೈತೆ ರೀ, ಕಂಟಿನ್ಯೂಸ್ ಪ್ರೈಸ್ ಒಳಗೆ ಐತಿ. ಅಂದ್ರೆ ರೊಕ್ಕ ರೊಕ್ಕ ಅಂದಾಜು ನಾವು ತಂದ ಮೇಲಿಂದ ಒಂದು ಹತ್ತು ಲಕ್ಷ ಮ್ಯಾಲೆ ಆಗೈತಿ, ಮ್ಯಾಲೆ ಆಗೈತಿ, ಹತ್ತು ಲಕ್ಷಕ್ಕಿಂತ ಜಾಸ್ತಿ ಆಗೈತಿ.
ಅಂದಾಜು ಎಷ್ಟಾಗಿರ್ಬೋದು? ಹತ್ತು ಲಕ್ಷ.
ಈಗ ಇದನ್ನು ಬಿಟ್ಟರೆ ನಿಮ್ಮ ಮನ್ಯಾಗ ಮೊದಲು ಹಿಂದೂಸ್ತಾನ ಹಿಂದೂಸ್ತಾನ ನರ್ಲಿ
ಹಿಂದೂಸ್ತಾನ್ ನರ್ಲಿ ಅದಕ್ಕೆ ಮುಂಚೆ ಅದು ಶಿರಬೂರು ಎತ್ತತ್ತಿತ್ತು ರೀ.
ಹಾಂ.
ಅದು ಅದಕ್ಕೆ ಮುಂಚೆ
ಈಗ ಕೆಡಿ ಬುದ್ಧಿ ಒಂದು ಹೋರಿ ಕೊಟ್ಟಿದ್ದೀರಿ,
ಹಾಂ ಅದು ಅದು ನಮ್ದು ರೀ.
ಅದ್ರ ಬಗ್ಗೆ ಗೊತ್ತೈತೇನು?
ಹಾಂ ಗೊತ್ತಾಯ್ತು.
ಹಾಂ, ಅದ್ರ ಬಗ್ಗೆ ನಿಮ್ಗೆ ಹೆಂಗೆ ಅನಿಸ್ತೈತ್ರಿ ಆ ಹೋರಿ ಬಗ್ಗೆ?
ಅದು ಅವಾಗ ವಜ್ಜ ಕಣ ಇದ್ದು ರೀ ಭಾಳ, ವಜ್ಜೊಳಗೆ ಭಾಳ ಬಿರ್ಸು ಆಗ್ತಿತ್ತು ಅದು.
ಹಾಂ, ವೈ ಹಾಂ,
ಅದು ಸತತವಾಗಿ ಪ ಪೈಲಾನ ಮಾಡೈತೆ ರೀ, ಹೆಚ್ಚು ಪೈಲಾನ ಮಾಡಿ.
ಪೈಲ ಮಾಡಿ ಅದು ಎಷ್ಟಕ್ಕೆ ಮಾರಿತ್ರಿ ಅದು?
ಅದು ಅವಾಗ ಎಂಟು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಎಂಟು ಲಕ್ಷ ಈಗ ಒಂದು ಹತ್ತು ಹನ್ನೆರಡು
ಆಗಿನ ಕಾಲಕ್ಕೆ ಎಂಟು ಲಕ್ಷಕ್ಕೆ ಮಾರಿ, ಹತ್ತು ಹನ್ನೆರಡು ವರ್ಷ.
ಹತ್ತು ಹನ್ನೆರಡು.
ಅದಾದ್ಮೇಲೆ ಯಾವ್ದು ಬಂದಿತ್ತು ರೀ?
ಅದಾದ್ಮೇಲೆ ಜೈನಾಪುರ ಎತ್ತತ್ತು ಒಂದಿತ್ತು ರೀ ಮಾತು, ಅದು ಚಲೋ ಇತ್ತು. ಸ್ವಲ್ಪ ಅದಕ್ಕೆ ಅನಾರೋಗ್ಯದಿಂದ ಅದು ತೀರ್ಕೊಂತ್ರಿ. ಅದಾದ್ಮೇಲೆ ಇಲ್ಲೇ ಮಗ್ಳೂರಿಂದ ಶಿರ್ಬೂರು ತೊಗೊಂಬಂದಿದ್ದೆವು.
ಹಾಂ
ಶಿರ್ಬೂರು ಎತ್ತತ್ತು ಗಿಡ್ಡ ಎತ್ತಿತ್ತು ನಮ್ಮದು.
ಹಾಂ,
ಅದು ಎಲ್ಲ ಆಲ್ಮೋಸ್ಟ್ ಜಗ್ಸಾಡು ಎತ್ತಿನೊಳಗೆ ಚಿಂಚ ಅರಬಾಯಿ ಏನು ಎಲ್ಲ ಎತ್ತುಗಳಿದ್ದಿಲ್ಲ, ಎಲ್ಲಾದ್ರೂ ಪೈರು ಹೊಡಿಯೋದು. ಅದು ಎಲ್ಲಾದ್ರ ಜೋಡಿನೂ ನಂಬರ್ ಮಾಡೈತಿ, ಎಲ್ಲಾದ್ರ ಜೋಡಿ.
ಅದನ್ನು ಎಲ್ಲರ ಜೊತೆ.
ಅದು ಮೂರ್ನಾಲ್ಕು ವರ್ಷ ಭಾಳ ಚಲೋ ಜಗೈತಿ ನಮ್ಮ ಮನೆ.
ಈಗ
ಅದಾದ್ಮೇಲೆ ನರ್ಲಿ, ನರ್ಲಿ ಆದ್ಮೇಲೆ ಹಿಂದೂ ಹಿಂದೂಸ್ತಾನ.
ಅವು ಎರಡು ಎರಡು ಚಲೋ ಮಾಡಿದ್ದೀರಿ.
ಹಾಂ ಎರಡು ಚಲೋ ಮಾಡಿ.
ವಾಪಸ್ ನರ್ಲಿ ಎಷ್ಟಕ್ಕೆ ಮಾರ್ತೀರಿ ಅದು?
ನರ್ಲಿ ಮೂರು ಲಕ್ಷಕ್ಕೆ ಮಾರಿದ್ದೀವಿ ರೀ, ಮೂರು ಲಕ್ಷ.
ನರ್ಲಿ ಮೂರು ಲಕ್ಷ. ಈಗ ಇದ್ರಿ ಹಿಂದೂಸ್ತಾನ್ ರೀ
ಹಿಂದೂಸ್ತಾನ ಹದಿನೆಂಟು ಲಕ್ಷ ಒಂದು ಸಾವಿರಕ್ಕೆ ಮಾರಿದ್ವಿ, ಒಂದು ಸಾವಿರ.
ಇದು ಹದಿನೆಂಟು ಲಕ್ಷ ಒಂದು. ಹಾಂ, ಅದನ್ನು ಅದನ್ನು ತಂದಿದ್ದು ಎಷ್ಟಕ್ಕೆ ನೀವು?
ಅದು ಒಂದು ಲಕ್ಷಕ್ಕೆ ತೊಗೊಂಬಂದಿದ್ರು ಇಲ್ಲೇ ಕೋಲಾರದ. ಮೂರು ವರ್ಷದಿಂದ ಒಂದು ಲಕ್ಷಕ್ಕೆ ತೊಗೊಂಬಂದಿದ್ದು ರೀ. ಮೂರು ವರ್ಷ ನಮ್ಮ ಮನ್ಯಾಗ ಜಗ್ಗಾಡಿ ಇಟ್ನಾಳ ಗ್ರಾಮಕ್ಕೆ ಹದಿನೆಂಟು ಲಕ್ಷ ಒಂದು ಸಾವಿರಕ್ಕೆ ಮಾರ.
ಈಗ ಫುಲ್ ಟ್ರೆಂಡಿಂಗ್, ಈಗ ಸರ್ಜಾ ಹೋರಿ ಫುಲ್ ಟ್ರೆಂಡಿಂಗ್ ಒಳಗೆ ಐತ್ರಿ.
ಹಾಂ ಸರ್ಜಾ ಇದು Trending trending.
ಈಗ ಏನು ಅನಿಸ್ತದೆ ನಿಮಗೆ ಇದನ್ನು?
ಇದಕ್ಕೆ ಫ್ಯಾನ್ಸ್ ಭಾಳ ಮಂದಿ ಇದಾರೆ.
ಹಾಂ
ಎಲ್ಲಿ ಹೋದರೂ ಕ ಆ ಸೈಡ್ದವ್ರು ಬಂದು ಹೇಳ್ತಾರೆ. ಇವತ್ತು ಯಾರೋ ಒಬ್ರು ಹೇಳಿದ್ರು ರಾಣೆಬೆನ್ನೂರು ಅವ್ರತ್ತ, ನಮ್ಮ ಸೈಡೆಲ್ಲ ಇದ್ರದ್ದು ಕ್ರೇಜ್ ಐತ್ರಿ, ಇದ್ರ ಸ್ಟೇಟಸ್ ಇಡ್ತಾರೆ, ಹಗ್ಗ ಬಿಚ್ಚಿ ಬಿಡ್ತೀರಿ ತಾನೇ ಓಡಿ ಹೋಗಿ ಗಾಡಿ ಹತ್ತೈತಿ ಅಂತೇಳಿ ಅದು ಹೇಳತ್ತಿದ್ರೆ ಒಂಥರ ಕ್ರೇಜ್ ಐತಿ ಅದು.
ಹಾಂ, ಹೌದು.
ಇಲ್ಲಿ ಮನ್ಯಾಗ ಅಷ್ಟೇ ಇಟ್ಟು ಸಮಾಧಾನ ಇರ್ತೈತಿ. ಹಗ್ಗ ಹಚ್ಚಿ ಬಿಟ್ಟು ಅಂದ್ರೆ ಗಾಡಿ ಕಣಕ್ಕೆ ಹೋಗಾಕ ಗಾಡಿ ಹತ್ತಂದ್ರೆ ಅದು ಇದನ್ನು ಚೇಂಜ್ ಆಕೈತಿ, ಅದ್ರ ಹೋಗಿ ಬರ್ಬೋದು.
ಈಗ ನಿಮ್ಗೆ ಜಾತ್ರೆ ಹಾಕ್ಬೇಕಿನ ಸರ್ಜಾ ಹೋರಿ ಬರ್ತೈತಿ ಎಲ್ಲರೂ ಗುರುತು ಹಿಡಿಯಾನ ಏನೋ ಒಂಥರ ಖುಷಿ ಅನಿಸ್ತದೆ.
ಹಾಂ ಖುಷಿ ಖುಷಿ ಅನ್ನಿಸ್ತೈತಿ, ಅಭಿಮಾನ ಹೆಮ್ಮೆ ಅನ್ನಿಸ್ತೈತಿ ಕಟ್ಟಾಕ ಮೇಯ್ಸಾಕ.
ಈಗ ಪ್ರತಿ ಸಲ ಈಗ ಎಲ್ಲ ಎತ್ತುಗಳ ಜೋಡಿನೂ ಹೊಂದಾಣಿಕೆಯಾಗಿ ಜಗ್ಗುವಂಥ ಹೋರಿ ಅಂದರೆ ಇದು ಒಂದೇ.
ಹ್ಞೂ ಹಾಂ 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 ಈಗ ಆಲ್ಮೋಸ್ಟ್ ಕಣದಾಗ ಏನು ಟಾಪು ಎತ್ತುಗಳದಾವಲ್ಲ ಎಲ್ಲ ಎತ್ತುಗಳು ಫಸ್ಟ್ ಫಸ್ಟ್ ಆಗೈತಿ.
ಈಗ ಎಲ್ಲ ಯಾವ್ದ್ರ ಜೋಡಿ ಹೂಡಿದ್ರು ಜಗ್ತೈತಿ. ಹಾಂ, ಈಗ ಈಗ ಭೀಮನ ಅಂತ ತೊಗೊಂಡಿದ್ರು, ಭೀಮನ್ ತೊಗೊಂಡಿದ್ರು.
ಹಾಂ ಹಾಂ ಭೀಮ
ಹಾಂ, ಅದ್ರ ಬಗ್ಗೆ ಹೆಂಗೆ ಅನಿಸ್ತದೆ?
ಅದು ಈಗ ತಂದು ಒಂದು ಏಳು ಎಂಟು ತಿಂಗ್ಳು ಆಯ್ತು ರೀ. ಎರಡಲ್ಲಿದ್ದಾಗ ತೊಗೊಂಬಂದಿದ್ವಿ ರಾಯಚೂರು ಸೈಡ್ದು ದೇವದುರ್ಗದ.
ರಾಯಚೂರು
ಈಗ ಆರಲ್ಲಿ ಆಗೈತಿ.
ಈಗ ಆರು
ಹ್ಞೂ ಅದು ಚಲೋ ಜಗತ್ತೈತಿ.
ಅದು ಈಗ ಸೆಕೆಂಡ್ ಪ್ರೈಸ ಎಲ್ಲ ಥರ್ಡ್ ಪ್ರೈಸ ಏಕ ಮಾಡಾಕತ್ತೈತಿ.
ನಾವು ಹಾಂ ಸೆಕೆಂಡ ಮಾಡಾಕತೈತಿ ನಮ್ಮ.
ಈಗ ಸರ್ಜಾನ್ ಹಿಂದಿಂದ ಗಿರಿ ಅದ ಹಿಡಿಯೋದು.
ಹಾಂ ನಂಬರ್ ಮಾಡಾಕತೈತಿ ಅದು.
ಈಗ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಇಲ್ಲಿ ಮನ್ಯಾಗ ಅದು ಏನು?
ಅದು ಇನ್ನೂ ವಯಸ್ಸು ಸಣ್ಣದೈತ್ರಿ ಅದು. ಮುಂದೆ ಬರೋ ದಿನಮಾನೊಳಗೆ ಹೆಚ್ಚಿನ ಈ ಚಿಂಚದು ಹೆಂಗಿತ್ತಲ್ಲ ಆ ಟೈಪ್ ಆಕೈತೆ ಅದು.
ಈಗ ಈ ಬಕಾಸುರನ ಬಗ್ಗೆ ಹೇಳ್ಬೇಕಾದ್ರೆ
ಬಕಾಸುರ ಇದು ತೊಗೊಂಬಂದು ಒಂದು ಇದು ಒಂದು ಐದಾರು ತಿಂಗ್ಳು ಆತು ರೀ. ಇದು ಅಷ್ಟು ಡಾಂಬರ್ ಕಣಕ್ಕೆ ಅದು ಇದನ್ನಿಲ್ಲ ರೀ, ಮಣ್ಣಿಗೆ ಜಾಸ್ತಿ ಏಜ್ ಆಗ್ತೈತೆ ಮಣ್ಣು ಕಣ.
ಈಗ ಮತ್ತು ನಿಮಗೆ ಇದನ್ನು ಸರ್ಜಾನ್ದ ಏನು ಹಿಂಗೆ ಮುಂದೆ ರೊಕ್ಕ ಬಂದ್ರೆ ಕೊಡು ವಿಚಾರ ಅದು ಏನು ಏನು ಕೊಡು ನೀವು ಕೊಡೋದು ಏನು ಮಾತಾಡಿಲ್ಲ ರೀ, ಕೊಡಂಗಿಲ್ಲ ಅಂತ ಹೇಳಿ.
ಇಲ್ಲ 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 ಕೊಡೋ ವಿಚಾರ ಇಲ್ಲ ಅದಕ್ಕೆ. ಇಲ್ಲ ಇಲ್ಲ ಕೊಡಂಗಿಲ್ಲ ಅಂತ ಹೇಳಿದ್ರು, ಕೊಡಂಗಿಲ್ಲ.
ಈ
ಇದು ಸರ್ಜಾ ಏನೈತ್ರಲ್ಲ, ಡಾಂಬ್ರಿ ಕಣ ಅಷ್ಟ ಜಗ್ಗುದಲ್ಲ, ಮಣ್ಣು ಕಣದಾಗಿಟ್ರು ಯಾ ಯಾವ ಕಣ ಯಾವ ಜಾಗದಾಗಿಟ್ರು ಜಗ್ಗಾಕ ರೆಡಿ ಐತಿ. ಯಾವ ಎತ್ತಿನ ಜೋಡಿ ಹೂಡಿದ್ರು ಜಗ್ತೈತಿ. ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟು ದೊಡ್ಡ ಹೆಸರು ಮಾಡ್ಬೇಕಂದ್ರೆ ಇದಕ್ಕೆ ಭಾಳ ತಾಕತ್ತೈತಿ.
ಈಗ ಸರ್ಜಾ ಅವ್ರಿಗೆ ತರ್ಬೇಕಾದ್ರೆ ನೀವು ಆ, ಎಲ್ಲಿಂದ ತಂದಿದ್ದು?
ಹಾಂ ರೀ. ಹುಲಿ ರೀ.
ಹುಲಿ.
ಹಾಂ.
ಈಗ ಹುಲ್ಲಿಂದ ತರ್ಬೇಕಾದ್ರೆ ನಿಮ್ಗೆ ಜಗ್ತೈತಿ ಅಂತೇಳಿ ಖಾತ್ರಿ ಇತ್ತೇನ್ರಿ ಫಸ್ಟ್?
ಇಲ್ಲ ರೀ, ಅಲ್ಲಿ ಒಂದು ಎರಡು ಮೂರು ಕಡೆ ಹೂಡಿದ್ರಿ, ಅದು ಇಡುವೆ ನೋಡಿದ್ದು.
ಹುಡಿ ಹುಡಿದ್ರಿ?
ಹಾಂ.
ಹುಡಿದ್ದಿಂದ ಅದನ್ನ ಈಗ ಎಲ್ಲಾರು ಹೇಳ್ತಿದ್ರಿ ಅದನ್ನ ತಗೋಬೇಕಾದ್ರೆ ಒಳಗೆ ಗೊತ್ತೈತಿ ಬ್ಯಾಡ ಅಂತೇಳಿ.
ಹಾಂ ರೀ. ಹಾಂ ರೀ.
ನಿಮ್ಗೆ ಹೆಂಗೆ ಇದು ಖಾತ್ರಿ ಅನಿಸ್ತೇನ್ರಿ ಅದು?
ಹಾಂ, ಜಗತ್ತದ ಖಾತ್ರಿ ಅನಿಸ್ತು ರೀ. ಇದಕ್ಕೆ ಎತ್ಕೊಳ್ಳಲ್ಲಿ ಯಾವ ಬಂದಿದ್ದಿಲ್ಲ ರೀ.
ಹಾಂ.
ಆದರೂ ಅದು ನಾಲ್ಕು ಐದು ನಂಬರ್ದಾಗ ಇತ್ತು ರೀ ಅಲ್ಲಿ.
ಇದು ಭಾಳ ಹರಿಗೆಟ್ಟಿತ್ತು ಹಿಂಗೆ, ಅದಕ್ಕಾಗಿ ಒಳಗೆ ಗೊತ್ತೈತಿ ಅನ್ನೋ ಒಂದು.
ಹೌದು ರೀ. ಹಾಂ.
ಆ, ಈಗ ಇಲ್ಲಿ ಬಂದಿಂದ ಮೇಯ್ತ್ರಿ ಭಾಳ.
ಹಾಂ, ಮೇದತ್ ರೀ.
ಹಾಂ, ಮೇದಿಂದ ಈಗ ಮೊದಲು ಜಗ್ಗೋದಕ್ಕೆ ಈಗ ಹೆಂಗೆ ಅನಿಸ್ತದೆ?
ಏ ಭಾಳ ಫರ್ಕ್ ಐತ್ರಿ, ಭಾಳ ಫರ್ಕ್.
ಭಾಳ ಫರ್ಕ್ ಐತಿ. ಈಗ ಅಲ್ಲಿ ಆಗ ಫಸ್ಟ್ಗೆ ತಂದಾಗ ಒಳಗೆ ಗೊತ್ತೈತ್ರಿ, ಈಗ ಏನು ಒಳಗೆ ಗೊತ್ತಂಗಿಲ್ಲ ಏನು.
ಆಗು ಒತ್ತಿಲ್ಲ ರೀ ಅದು.
ಹ್ಞೂ ಸರ್.
ಆದ್ರೆ ರೀ ಅದು ಮಗ್ಗಲ್ಕಿನ ಎತ್ಕೊಂಡು ಒತ್ತಿದ್ರೆ ಒತ್ತತ್ರಿ ಈಗ ಅದು.
ಈಗಾದ್ರು ಈಗ ಮತ್ತು ಈಗ ಆದರೂ ಈಗ ಆದ್ರೆ ಆಗಿನ ಕತೆ ಇದನ್ನ ಮಾಡೋದಿಲ್ಲ ರೀ ಕಸು ಹಾಕ್ತೇನೆ.
ಹಾಂ. ಏ ಇಲ್ಲ ಇಲ್ಲ ರೀ.
ಈಗ ಯಾವುದೋ ಆಗಲಿ ಕಸು ಇದ್ದಾಗ ಬೇರೆ ರೀ, ಕಸು ಕಸು ಇದ್ದಾಗ ಅನ್ನೋದು.
ಹಾಂ ಹಾಂ ಚಲ್ ಹಾಂ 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 ರೀ.
ಆ, ಈಗ ಅಲ್ಲಿಂದ ತಂದಂದ್ರೆ ಈಗ ಇಷ್ಟೆಲ್ಲ ಎತ್ಕೋ ಜೋಡಿ ಹೂಡಿದ್ರಿ ನೀವು, ಯಾವ ಎತ್ತಿನ ಜೋಡಿ ನಿಮ್ಗೆ ಚಲೋ ಅನಿಸ್ತ್ರಿ ಹುಡಿದ್ರಾಗ?
ಹಾಂ. ಹಾಂ ರೀ. ಈಗ ಹೂಡಿದ್ದು ಅದ್ರ ಜೋಡಿ ಹೂಡಿ ಬಂದ್ರೆ ಒಟ್ಟು ಫಸ್ಟ ರೀ.
ಅದ್ರ ಜೋಡಿ ಹೂಡಿ.
ಹಾಂ, ಅಟ್ಟ ಎರಡು ನಿಮಿಷ ಅದ್ರ ಜೋಡಿ ಬಾ ಎತ್ತು ಪೋರ್ಟ್ ಆತನ ಅವತ್ತು ಫಸ್ಟ್ ಅಂತ ಹೂಡೋದು.
ಹಾಂ, ಫಸ್ಟ್ ಈಗ ಎಲ್ಲ ಎತ್ತುಗಳ ಜೋಡಿ ಹೊಂದಾಣಿಕೆಯಾಗಿ, ಯಾವ ಎತ್ತಿನ ಜೋಡಿ ಹೂಡಿದ್ರು ಹೊಂದಾಣಿಕೆಯಾಗಿ ಜಗ್ ಆ, ಈಗ ಹೆಂಗೆ ಅನಿಸ್ತೈತೆ ನಿಮಗೆ ಎಲ್ಲ ಎತ್ತುಗಳ ಜೋಡಿ ಹೊಂದಾಣಿಕೆ ಜಗ್?
ಹಾಂ. ಹಾಂ, ಜಾಗ್ತದೆ. ಏ ಚಲೋ ಅನ್ಸೈತೆ ರೀ, ಚಲೋನೇ ಐತೆ ರೀ. ಹಾಂ.
ಆದರೆ ಈಗ ಕಣದಾಗಿದ್ದ ಎತ್ತುಗಳ ಜೋಡಿ ಎಲ್ಲಾದ್ರ ಜೋಡಿ ಹೂಡಿದ್ರೆ, ಆ, ಎಲ್ಲಾದ್ರ ಜೋಡಿ ಹೂಡಿದ್ರೆ ಯಾವ್ದಾದ್ರ ಜೋಡಿ ಬರ್ತೈತೆ ಅವಾಗ ಫಸ್ಟ್ ಆಗೈತೆ?
ಹಾಂ, ಹೂಡಿ. ಈಗ ಒಟ್ಟು ಫಸ್ಟಿಗೆ ನಮ್ಮ ಹಿಂದೂಸ್ತಾನ ಜೋಡಿ ಫಸ್ಟ್ ಆತು ರೀ ಮೊದ್ಲು.
ಹಾಂ, ಫಸ್ಟ್. ಹಾಂ, ಫಸ್ಟ್.
ಆಮ್ಯಾಗ ಮುಧೋಳ ಎತ್ತಿನ ಜೋಡಿ ಫಸ್ಟ್ ಆತು ರೀ. ಮಾಲಿಂಪುರ ಎತ್ತಿನ ಜೋಡಿ ಫಸ್ಟ್ ಆಯ್ತು, ಒಂಟ್ಕೋಡಿ ಎತ್ತಿನ ಜೋಡಿ ಫಸ್ಟ್ ಆಯ್ತು, ಕಣಬೂರು ಎತ್ತಿನ ಜೋಡಿ ಫಸ್ಟ್ ಆಯ್ತು, ಮುಧೋಳ ರಾಮನ ಜೋಡಿ ಫಸ್ಟ್ ಆಯ್ತು.
ಹಾಂ, ರಾಮನ ಜೋಡಿ ಫಸ್ಟ್.
ಹಾಂ. ಹು
ಈಗ ಹೆಚ್ಚ ಬೆಳಕಿಗೆ ಬಂದದ್ದ ಆಮೇಲೆ ನಿಮ್ಮ ಹಿಂದೂಸ್ತಾನ್ ಜೋಡಿ ಹುಡಿದಾಗ ಜಗ್ತೈತೆ ಅನ್ನೋದು ಖಾತ್ರಿ ಆಯ್ತು.
ಹಾಂ, ಆಗ ಬತ್ತು. ಹಾಂ ಹಾಂ, ಖಾತ್ರಿ ಅದು.
ಆಮೇಲೆ ಓಪನ್ ಮೈದಾನದಾಗ ರೀ ಎಂಟ್ರಿ ಪಡ್ಕೊಂಡು ಪ್ರಥಮ ಸ್ಥಾನ ಪಡಿ.
ಹಾಂ, ಮುಧೋಳ ಎತ್ತಿನ ಜೋಡಿ. ಹಾಂ, ಪಡೀತು ಮುಧೋಳ ಎತ್ತಿನ ಜೋಡಿ. ಹಾಂ.
ಹಾಂ, ಅದ್ರ ಬಗ್ಗೆ ನಿಮ್ಗೆ ಹೇಳುವುದಂದ್ರೆ ಏನು ಏನು ಅನ್ನಿಸ್ತದೆ?
ಈಗ ಮುಧೋಳ ಎತ್ತ ಇದು ಐದು ಬೈಕ್ ಮಾಡಿದ್ವಿ ರೀ.
ಹಾಂ, ಐದು ಬೈಕ್ ಮಾಡಿ.
ಹಾಂ, ಏಕ.
ಈಗ ಅದನ್ನು ಬ ಇದಾತ್ರಿ ವಾಪಸ್ ಓಪನ್ ಮೈದಾನದಾಗ ರೀ ಫಸ್ಟ್ ದಿವ್ಸ ಹೂಡಿದ್ರಿ, ಆದ್ರೂ ಮರು ದಿವ್ಸನೂ ರೀ ಎಂಟ್ರಿ ತೊಗೊಂಡು ಹೂಡಿದ್ರಿ ನೀವು ಮೈದಾನ ಜೋಡಿ ವಾಪಸ್.
ಹಾಂ. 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 ಹಾಂ ಹಾಂ ಹಾಂ.
ಅವತ್ತು ನಿಮ್ಗೆ ಹೂಡ್ಬೇಕಂತೇಳಿ ಹೆಂಗೆ ಅನ್ನಿಸ್ತ್ರಿ ಜಗ್ಗ?
ಅವತ್ತು ನಮ್ಮದು ಫಸ್ಟ್ನೇ ದಿವ್ಸ ಹಿಂದೆ ಉಳಿದಾಗ ಸ್ವಲ್ಪ ತಲೆ ಸರಿ ಉಳಿಲಿಲ್ಲ ರೀ.
ಹಾಂ
ಮರುದಿವ್ಸ ಒಟ್ಟು ಹೂಡಬೇಕು, ನಾವು ಅದನ್ನ ತೋರ್ಸಬೇಕಂತೇಳಿ ಮುಧೋಳ ಎತ್ತಿನ ಜೋಡಿ ಹೂಡಿ ಪೈಲ ಮಾಡಿ.
ಹಾಂ, ಪೈಲ ಆತ್ರಿ ಓಪನ್ ಮೈದಾನದಾಗ ಗೆದ್ದ ಒಂದು ಇತಿಹಾಸನ ಅಲ್ಲಿಂದ ಹಿಡಿದು
ಹಾಂ. ಹಾಂ, ಓಪನ್ದಾಗ ಜರ್ಸಿ ಎಲ್ಲ ಇದ್ದಾಗ. ಹಾಂ ಹಾಂ ಇತಿಹಾಸ ರೀ. ಹೋಸ್ಲ ಇತಿಹಾಸ ಇದು ಮಾಡಿತ್ತು ರೀ ಹಿಂದೂಸ್ತಾನ.
ಅಲ್ಲಿಂದ ಹಿಡಿದು ಸರ್ಜನ್ ಜರ್ನಿ ಜಾಸ್ತಿ.
ಹಾಂ, ಜಾಸ್ತಿ ಆತು.
ಅಲ್ಲಿಂದ ಜಗ್ಗಾಕ.
ಹಾಂ, ಒಂದು ವರ್ಷ ಆತ್ರಿ ಅದು ಹೆಚ್ಚು ಕಮ್ಮಿ ಒಂದು ಹತ್ತು ಮೈದಾನ ಏನು ಹಿಂದಿನ ನಂಬರ್ ಆಗಿರ್ಬೋದು.
ಹಾಂ, ಈಗ ಒಂದು ವರ್ಷ ಆತನ್ರಿ?
ಬಿಟ್ಟರೆ ಎಲ್ಲ ಫಸ್ಟ್ ಅವ್ರಿ. ಹಾಂ, ಒಂದು ವರ್ಷ ಆಗಿತ್ತು.
ಒಂದು ವರ್ಷ ಆಯ್ತು.
ಹಾಂ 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 ಒಂದು ವರ್ಷ ಆತು ರೀ.
ಮೊನ್ನೆ ಬರ್ತಡೇ ಮಾಡಿದ್ರು ಒಂದು ವರ್ಷ, ಅಲ್ಲಿ ಒಂದು ವರ್ಷ ಆತು. ಹಾಂ,
ಒಂದು ವರ್ಷ ಒಂದು ತಿಂಗಳು ಆತು ನೋಡಿರಿ ನಾಳೆ ಅಮಾಸಿ.
ನಾಳೆ ಮಾಸಿ ಒಂದು ವರ್ಷ ಅಂತ.
ಹಾಂ ಹಾಂ.
ಈಗ ಹಿಂದೂಸ್ತಾನ ಇರೋಕ್ಕಿಂತ ಮೊದಲು ನಿಮ್ಮ ಮನ್ಯಾಗ ಯಾವ್ಯಾವ ಇದ್ದೀರಿ?
ನರ್ಲಿ ಎತ್ತಿತ್ತು, ನರ್ಲಿ ಎತ್ತಿತ್ತು.
ಹಾಂ,
ಅದು ಹೊಳ್ಳಿ ಅದು ಒಣ ತಡ್ಡಿನ ಹೋರಿತ್ತು.
ಒನ್
ಇವ್ರಿಗೆ ಕಮಿಟಿಯವ್ರಿಗೆ ಕೊಟ್ಟದ್ದು.
ಇದು ಮಾಡಿ ಏನು ಫಸ್ಟ್ ಕೆಡಿ ಬುದ್ನಾಗ ಕೆಡಿ ಬುದ್ನಾಗ ಕೊಡದಿಂದ ಅವ್ರ ಒಂದ ಮಾರಿದ್ರೇನ್ರಿ ಅವ್ರಿಗೆ ಜೋಡಿ?
ಹಾಂ ಹಾಂ, ಕೇಡಿ ಬುದ್ನವ್ರಿಗೆ ಕೊಟ್ಟದ್ದು ರೀ. ಹಾಂ, ಒಂದು ಮಾರಿದ್ವಿ ನಾವು, ಅವ್ರು ಎರಡು ಆ ಕಡೆ ಮಾರ್ಯಾದ ರೀ.
ನೀವು ಅದ್ರ ಜೋಡಿ ಫಸ್ಟ್ ನೀವು ಅದ್ರ ಜೋಡಿನ ಹುಡೀರಿ ಆ ಹೋರಿಲಿ.
ಹಾಂ, ಹೂಡೀವಿ ರೀ. ಹಾಂ,
ಇಲ್ಲಿ ಅವ್ರಿಗೂ ಅವ್ರಿಗೆ ಹುಡಿದ್ರಿ ಅಂದ್ರೆ
ಇದಕ್ಕೆ ಇದಕ್ಕೆ ಹೂಡಿದ್ದೀವಿ ರೀ ಫಸ್ಟಿಗೆ ಮಂಟ್ರಿಗೆ ರೀ.
ಮಂಟ್ರಿಗೆ ರೀ.
ಮಂಟ್ರಿಗೆ
ಮಂಟ್ರು ಆದಿಂದ ಇಲ್ಲಿ ಎಲ್ಲಿ ಅವ್ರಿಗೆ ಹುಡಿದ್ರಿ ನೋಡ್ರಿ.
ಮಂಟ್ರಿಗೆ ಹೂಡಿದ್ದೀವಿ ರೀ, ಕೋಲೂರಿಗೆ ಹೂಡಿದ್ದೀವಿ ರೀ.
ಹಾಂ, ಕೋಲೂರಿಗೆ ಅಲ್ಲೇ ಪ್ರಥಮ ಸ್ಥಾನ ಕೋಲೂರಾಗ ಕೋಲೂರಾಗ ಪ್ರಥಮ ಸ್ಥಾನ ಪಡೆದಿಂದ ಇದು ಕುಡಿದಿರಿ ರೂಗಿಗೆ ರೀ.
ಹಾಂ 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 ಶಿರೋಳ್ ರೀ. ಆ ಶಿರೋಳಕ್ಕೆ ಪೈಲ ಆತು ರೀ ಮತ್ತೆ ಆದಿಂದ ಅವ್ರು ತೊಗೊಂಡ್ರು.
ಹಾಂ ಹಾಂ, ರೂಗಿ ತಂದು ಹುಡಿ ರೂಗಿ ಹುಡಿದಿಂದ ನಿಮ್ಮ ನಿಮ್ಮ ಹೋರಿ ಆಮೇಲೆ ಮಾರಿ ಆಮೇಲೆ ಕೆಡಿ ಬುದ್ನವ್ರ ಎಷ್ಟು ಹೋದ್ರಿ ಅದನ್ನ?
ಹಾಂ, ಹೂಡೀವಿ ರೀ. ಹಾಂ, ಹೂಡಿ ಹಾಂ ಮಾಡಿ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ.
ಎಂಟು ಲಕ್ಷ ಇಪ್ಪತ್ತೈದು ಸಾವಿರ.
ಹಾಂ
ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ದಿಂದ ಅವ್ರ ಜೋಡಿ ಒಂದಿಷ್ಟು ದಿವಸ ಹೊಡೆದು ಅವ್ರು ತೊಗೊಂಡ್ರು.
ಹಾಂ, ಹೊಡೆದವ್ರು ಸಾವ್ಕಾರ ತೊಗೊಂಡು. ಹಾಂ, ಮತ್ತು ನಾವು ತಂದಿದ್ದೀವಿ ರೀ.
ಅವ್ರು ತೊಗೊಂದಿಂದ ವಾಪಸ್ ನೀವು ತೊಗೊಂಡ್ರಿ.
ನಾವು ತಂದಿದ್ದೀವಿ, ನಮ್ಮಲ್ಲಿ ಬಂದು ಕಾಲು ಮುರ್ಕೋತಾರೆ.
ಇಲ್ಲಿ ಬಂದ ಕಾಲು ಮುರಿತೇನ್ರಿ ಅದ್ರ ಅದೇನು ವಾಪಸ್ ಸದ್ದಾಗಲಿಲ್ಲ.
ಹಾಂ ಹಾಂ, ಇಲ್ಲ ಇಲ್ಲ ರೀ.
ಹಾಂ, ಈಗ ಅದು ಭಾಳ ಹೈಯೆಸ್ಟ್ ಪ್ರೈಸ್ ನೋಡಿ.
ಹಾಂ, ಆದ್ರೆ ಹೊಳ್ಳಿ ಒಂದು ಸಿರ್ಬುರ್ ಇರ್ತದೆ ಇತ್ತು ರೀ ಗಿಡ್ಡ.
ಹಾಂ,
ಹ್ಞೂ, ಅದು ನಾಲ್ಕು ವರ್ಷ ಆಗತ್ತೆ ರೀ ನಮ್ಮದು.
ನಾಲ್ಕು ನಾಲ್ಕು ವರ್ಷ ನಾಲ್ಕು ವರ್ಷ ಆ ಹೋರಿ ಕೊಟ್ಟ ಮೇಲೆ ಆ ಹೋರಿ ಕೊಟ್ಟ ಮೇಲೆ ನಿಮಗೆ ಹಿಂಕಟ್ಟ ಅತಿ ಹೈಯೆಸ್ಟ್ ಜಗ್ಗಿದ್ದು ನರ್ಲಿ ಹಿಂದೂಸ್ತಾನ
ಹಾಂ, ಆ ಹೋರಿ ಕೊಟ್ಟ ಮ್ಯಾಗ. ಹಾಂ, ಹಿಂದೂಸ್ತಾನ್ ರೀ, ಹಿಂದೂಸ್ತಾನ್ ಇವು ಎರಡುದ್ರಕ್ಕಿಂತ ಸಿರ್ಬುರಿ ಎತ್ತು ರೀ.
ಶಿರ್ಬುರ.
ಹಾಂ, ಅವೆಲ್ಲಕ್ಕಿಂತ ಹೆಚ್ಚಿಂದ ಇದ್ರಿ ಈಗ.
ಈಗ ಅವನೊಟ್ಟು ಮೀರಿಸಿ
ಹಾಂ, ಇದೆ ಇದೆ ಇದೇ ಹೆಸರು
ಈಗ ಸರ್ಜಾ ಅಂದ್ರೆ ಈಗ ಎಲ್ಲೋ ಹೋದ್ರೂ ಗುರುತು ಹಿಡಿತಾರೆ.
ಹಾಂ, ಬ್ರ್ಯಾಂಡ್ ರೀ ಅದು. ಹಾಂ ಹಾಂ ಹಾಂ, ಬರೋಬರ್.
ಸರ್ಜಾ ಹೋರಿ ಅಂದ್ರೆ ಒಂದು ಬಬಲಾದಿ ಹೋರಿ ಅಂದ್ರೆ ಒಂದು ಬಬಲಾದಿ ಹೋರಿ ಅನ್ನೋಕ್ಕಿಂತಲೂ ಸರ್ಜಾ ಹೋರಿ ಅಂದ್ರೆ ಇದು ಬಬಲಾದಿ ಅನ್ನೋದು.
ಹಾಂ ಹಾಂ, ಗೊತ್ತೈತೆ ರೀ ಅಲ್ಲಿ. ಹಾಂ
ನಿಮ್ಮ ತೆರಬಂಡಿ ಜರ್ನಿ ಮುಂದುವರಿಲಿ, ಒಳ್ಳೆ ಇನ್ನಷ್ಟು ಪ್ರೈಸ್ ಮಾಡಲಿ, ಹೆಸರು ತರಲಿ ಅಂತ ಹೇಳ್ತಾ ಸರ್ಜಾ ಹೋರಿ ಬಗ್ಗೆ ಎರಡು ಮಾತು.
ಹಾಂ ಹಾಂ ಹಾಂ.